ಕರೆಕ್ಟಾಗಿ ಒಂದೂವರೆ ತಿಂಗಳಿಂದ ಆಟೋದವ್ರ ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಅಂತಂದ್ರೆ ನಾಯಿ ಪಾಡು, ನಾಯಿ ಪಾಡದಂಗಾಗಿದೆ. ಒಂದೂವರೆ ತಿಂಗಳಿಂದ ಭಾಳ ಚೆನ್ನಾಗಿತ್ತು ಬಾಡಿಗೆ, ಅದಾದ್ಮೇಲೆ ಕರೆಕ್ಟಾಗಿ ಆರ್ಡರ್ಗಳು ಬರ್ತಾ ಇದ್ವು, ಓಲಾ, ಊಬರು, ರ್ಯಾಪಿಡೋ ಭಾಳ ಚೆನ್ನಾಗಿ ಡ್ಯೂಟಿ ಬರ್ತಾ ಇತ್ತು. ಆದರೆ ಇವಾಗಿನ ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಅಂತಂದ್ರೆ ಬಾಡಿಗೆಗಳೇ ಬರ್ತಾ ಇಲ್ಲ. ಎಲ್ಲಿ ನೋಡಿದ್ರು ಆಟೋಗಳು ಲೈನಾಗಿ ನಿಂತ್ಕೊಂಡು ಆಟೋ ಡ್ರೈವರ್ಗಳು ನಿದ್ದೆ ಮಾಡ್ತಾ ಇದ್ದಾರೆ, ಗೇಮ್ ಆಡ್ತಾ ಇದ್ದಾರೆ. ಒಬ್ಬೊಬ್ರು ಒಂದೊಂದು ಆಟೋ ಡ್ರೈವರ್ಗಳು ಒಂದೊಂದು ಆಟೋ ಮೇಲೆ 1 ಲಕ್ಷದಿಂದ ಹಿಡ್ಕೊಂಡು 5-6 ಲಕ್ಷದವರೆಗೂ ಕಮಿಟ್ಮೆಂಟಲ್ಲಿ ಇಟ್ಕೊಂಡಿದ್ದಾರೆ, ಕಮಿಟ್ಮೆಂಟ್ಗಳು ಇಟ್ಕೊಂಡಿದ್ದಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಅಂತಂದ್ರೆ ಎಲ್ಲಿ ನೋಡಿದ್ರು ರ್ಯಾಪಿಡೋ ಬೈಕು, ರ್ಯಾಪಿಡೋ ಆಟೋಗಳು, ಎಲೆಕ್ಟ್ರಿಕ್ ಆಟೋಗಳು. ಕೋರ್ಟೇ ಆದೇಶ ಮಾಡಿದೆ ಟೂ ವೀಲರ್ ಟ್ಯಾಕ್ಸಿ ಮಾಡಬಾರ್ದು, ವೈಟ್ ಬೋರ್ಡ್ ಮಾಡಬಾರ್ದು ಅಂತ. ಇಷ್ಟು ಒಂದೂವರೆ ತಿಂಗಳಿಂದ ನಿಲ್ಲಿಸಿ ಈಗ ಮತ್ತೆ ಶುರು ಮಾಡಿದ್ದಾರೆ. ಅದರಿಂದ ಆಟೋ ಡ್ರೈವರ್ಗಳಿಗೆ ದುಡಿಮೆನೇ ಇಲ್ಲ. ಎಲ್ಲಿ ನೋಡಿದ್ರು ಆಟೋ ಡ್ರೈವರ್ಗಳು ಖಾಲಿ ಕೂತ್ಕೊಂಡಿದ್ದಾರೆ. ಇಲ್ಲೊಂದಷ್ಟು ಆಟೋಗಳಿದಾವೆ, ನಾನು ನಿಮಗೆ ತೋರಿಸ್ತೀನಿ. ಆ ಡ್ರೈವರ್ಗಳಿದ್ದಾರೆ ಆಟೋಗಳಲ್ಲಿ, ಅವ್ರನ್ನ ಅಭಿಪ್ರಾಯ ಕೇಳೋಣ, ಏನ್ ಹೇಳ್ತಾರೆ ಅಂತ. ಬನ್ನಿ ನೋಡಿ. ಅದಕ್ಕೂ ಮುಂಚೆ ಗಾಡಿಗಳು ನೋಡಿ ಎಷ್ಟು ನಿಂತ್ಕೊಂಡಿದಾವಂತ ಗಾಡಿಗಳು ನೋಡಿ. ನೋಡಿ, ಇನ್ನೂ ಅಲ್ಲೆಲ್ಲ ಇದಾವೆ ಗಾಡಿಗಳು. ನಮ್ಮ ಡ್ರೈವರ್ಗಳು ಇಲ್ಲೇ ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಅಣ್ಣ ನಮಸ್ಕಾರ. ಏನೆಲ್ಲ ಆರಾಮಾಗಿ ಟೀ ಕುಡಿತಾ ಆರಾಮಾಗಿದ್ದೀರಲ್ಲ? ಹೆಂಗಿದೆ ಡ್ಯೂಟಿ, ಹೆಂಗಿದೆ, ಏನ್ ಮಾಡಿದ್ರಿ ಬೆಳಿಗ್ಗಿಂದ?
ಬೆಳಗಿಂದ ಇದೆ ನೋಡಿ, ಟೀ ಕುಡಿಯೋದು, ಇಲ್ಲಿ ಸೈಡ್ ಹಾಕೊಂಡು ಕುತ್ಕೊಳ್ಳೋದು ಡ್ಯೂಟಿ.
ಆರ್ಡರ್ಗಳು ಹೆಂಗಿದಾವೆ? ರ್ಯಾಪಿಡೋ ಬೈಕಿಂದ ಏನ್ ಸಮಸ್ಯೆ ಆಗ್ತಿದೆ ನಿಮ್ಗೆ?
ಬೆಳಗ್ಗೆ 6 ಗಂಟೆಯಿಂದ ಬಂದಿರೋದಣ್ಣ, ಇನ್ನು 300 ಮಾಡೋಕ್ಕಾಗಿಲ್ಲ.
ಸೂಪರ್, ಕಂಗ್ರಾಚುಲೇಷನ್.
ಆ ಥರ ಆಗಿದೆ ಪರಿಸ್ಥಿತಿ, ಏನು ಮಾಡೋಕ್ಕಾಗುತ್ತೆ? ಅವಾಗಿರೋ ಪರಿಸ್ಥಿತಿ ಇವಾಗಿಲ್ಲ.
ಹಿಂಗಾದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ, ಏನ್ ಕತೆ?
ಏನು ಬಾಡಿಗೆ ಕಟ್ಟೋಕ್ಕಾಗಲ್ಲ, ಮನೆ ನೋಡ್ಕೊಳಕ್ಕಾಗಲ್ಲ, ಆ ಥರ ಸ್ಥಿತಿ ಆಗಿದೆ. ಏನು ಮಾಡೋಕ್ಕಿಲ್ಲ. ಸರ್ಕಾರನೇ ಇದಕ್ಕೆ ಏನಾರ ಪರಿಹಾರ ಕೊಡಬೇಕು. ಎಲ್ಲ ಆ್ಯಪ್ಗಳವ್ರು, ಅಗ್ರಿಗೇಟ್ ಕಂಪ್ನಿಗಳು ಈ ಥರ ಸ್ಥಿತಿ ಮಾಡ್ಕೊಂತವ್ರು ಇವತ್ತಿನ ದಿನ, ಏನು ಮಾಡೋಕ್ಕಿಲ್ಲ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಇದರಿಂದ ನೀವು?
ಏನಿಲ್ಲ ಅಣ್ಣ, ಬೈಕ್ ಟ್ಯಾಕ್ಸಿ ನಿಲ್ಸ್ಬಿಟ್ಟು ಮಾಮೂಲಿ ಎಲ್ಲರಿಗೂ ಡ್ಯೂಟಿ ಬರೋ ಥರ ಮಾಡ್ಬೇಕು. ಈಗ ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಎಲ್ಲ ಸಿಂಗಲ್ ಬಾಡಿಗೆ ಎಲ್ಲ ಬೈಕ್ ಟ್ಯಾಕ್ಸಿಯಲ್ಲಿ ಹೋಗ್ತವ್ರೆ.
ಹೌದು
ನಮ್ಮ ಆಟೋ 3 ಲಕ್ಷ 4 ಲಕ್ಷ ತಂದು ಕೊಟ್ಟು ಆಟೋ ಏನು ಮಾಡ್ತಾ ಇದ್ರೆ ಈ ಥರ ಸೈಡ್ ಹಾಕೊಂಡು ನೆರಳಿಗೆ ಮಲ್ಕೋ ಪರಿಸ್ಥಿತಿ ಆಗಿದೆ.
ಅಣ್ಣ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮದು ಅದೇ ಅದೇ ಪರಿಸ್ಥಿತಿ.
ಹ.
ಬೆಳಗ್ಗೆ 6:30ರಿಂದ ಇವಾಗಂತ 350 ರೂಪಾಯಿ ಮಾಡಿದ್ವಿ.
ಅಯ್ಯೋ,
350 ರೂಪಾಯಿ ಇದರಲ್ಲಿ ಊಟ ಏನು ಮಾಡೋದು, ಬಚಾವ್ ಏನು ಮಾಡೋದು? ಫೈನಾನ್ಸ್ ತಿಂಗ್ಳಕ್ಕೆ 10,500 ಕಟ್ಟಬೇಕು, ಅದು ಏನು ಕಟ್ಟೋದು?
ಓಹೋ.
ಮನೇಲಿ ಯಾರದು ಮೈ ಹುಷಾರಿಲ್ಲ ಅಂದರೆ ಹಾಸ್ಪಿಟ್ಲ್ಗೆ ಅದೆಲ್ಲ ಯಾರು ನೋಡೋದು?
ಎಲ್ಲದೂ ಅದೇ ಗೋಲ್ಡ್ ಆಗಿರೋದು. ಈ ಜಾಸ್ತಿ Rapido, two wheeler, bike taxi ಮುಂಚೆ ಸ್ಟಾಪ್ ಮಾಡಬೇಕು. ನಮ್ಮಿಂದ ಆಟೋಗಳಿಂದ ಯಾರು ಸಪೋರ್ಟ್ ಇಲ್ಲ, ಯಾರೋ ಬರಲ್ಲ. ಓಟ್ ಬೇಕಂದ್ರೆ ಬರ್ತಾರೆ, ಓಟ್ ಹಾಕ್ಸ್ಕೊಂತಾರೆ.
ಹಾ,
ಅದಾದ್ಮೇಲೆ ತಿರ್ಗಾ ತಿರ್ಗಿ ನೋಡೋದಿಲ್ಲ.
ಕೋರ್ಟಲ್ಲಿ ಆದೇಶ ಆಗಿದೆಯಲ್ಲ ಟೂ ವೀಲರ್ ಓಡಿಸ್ಬಾರ್ದು ಅಂತ,
ಇವಾಗ ಅದು ಯಾರು ಹಿಡಿತಾವ್ರೆ?
ಟ್ರಾಫಿಕ್ ಪೊಲೀಸರು ಹಿಡಿಬೇಕು,
ಕೋರ್ಟ್ ಅವರು ಯಾರೋ ರೂಲ್ಸ್ ಫಾಲೋ ಮಾಡ್ತಿದ್ದಾರಾ?
RTOದವ್ರು ಯಾರು ಹಿಡಿತಾ ಇಲ್ಲ.
ಅವರೇ ಕೋರ್ಟ್ ಅವರು, ಅವರೇ ಜಡ್ಜ್ ಆಗಿದ್ದಾರೆ.
ಹಾ
ಹಾಂ, ಕೇಳೋರು ಸರಿಯಾಗಿ ಯಾರೋ ಉತ್ತರ ಇಲ್ಲ. ಅದಕ್ಕೆ ಏನಾದ್ರು ಗೌರ್ಮೆಂಟೇ ಇದು ಮಾಡಬೇಕು,
ಹಾ
ಪರಿಹಾರ ಕೊಡಬೇಕು ಅವರೇ.
ಪರಿಹಾರ ಕೊಡಬೇಕು.
ಬೈ, ನೀವೇನ್ ಹೇಳ್ತೀರಾ?
ನಾವೇನು ಹೇಳೋದು ಬೈ, ಈಗ ಇಬ್ಬರು ಅವರೇ ಅದೇ ಸಮಸ್ಯೆ ಆಗಿದೆ ಎಲ್ಲರಿಗೂ.
ಹ್ಮ್.
ನಾನು ಬೆಳಿಗ್ಗೆ 6 ಗಂಟೆಗೆ ಬಂದು 254 ರೂಪಾಯಿ ಮಾಡಿದ್ದೇನೆ.
ಅಯ್ಯೋ ಅಯ್ಯೋ.
ಇಷ್ಟ ಆಗಿದೆ. 6 ಗಂಟೆ 12 ಗಂಟೆ 20 ನಿಮಿಷ ಆಗಿದೆ, ಏನೂ ಇಲ್ಲ.
ಹಾ ಹಾ.
ಅದಕ್ಕೆ ಮುಂದೆ ಪ್ಲ್ಯಾನ್ ಏನಂದರೆ ಆಟೋ ಸೈಡ್ಗೆ ಹಾಕಿದ್ದೀನಿ ನೋಡಿ. ಯೂನಿಫಾರ್ಮ್ ಒಳ್ಳೆ ಕಡೆ ಈ ಯೂನಿಫಾರಮ್ನ ಬಿಚ್ಚಿ ನಾನು ನೀವು ಕೇಳ್ಬೋದು ಯಾಕೆ ಯೂನಿಫಾರ್ಮ್ ಹಾಕಿಲ್ಲ ಆಟೋ ಡ್ರೈವರ್ ಅಂತ ಹೇಳಿ.
ಹೌದು, ಏನಕ್ಕೆ ಯೂನಿಫಾರ್ಮ್ ಹಾಕಿಲ್ಲ ನೀವು?
ನಾವು ಆಟೋನೇ ಬಿಟ್ಬಿಡೋಣ ಅಂತಂದು ಯೂನಿಫಾರ್ಮ್ ಬಿಚ್ಚಿಬಿಟ್ಟು ಈಗ ನೋಡಿ ಇಲ್ಲಿ ಒಂದು ಅಂಗಡಿ ಕಾಣ್ತಾ ಇದೆಯಲ್ಲ, ಅದು ನಾನೇ ಓಪನ್ ಮಾಡ್ತಾ ಇರೋದು.
ಹಾ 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 ಹಾ
ಆಟೋ ಬೇಡ ಅಂತ ಈಗ ನೆಕ್ಸ್ಟ್ ಹೋಟ್ಲ್ ಮಾಡೋಣ ಅಂತ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ.
ಹಾ ಹಾ ಹಾ.
ಈ ಆಟೋ ಸಹವಾಸ ಸಾಕಂತ ಈಗ ಡೈಲಿ 250 ಬೆಳಿಗ್ಗೆ ಮಾಡ್ತೀನಿ, ಸಾಯಂಕಾಲ 250 ಮಾಡ್ತೀನಿ, ಮನೆಗೆ ಖರ್ಚಾಗ್ತದೆ, ಗ್ಯಾಸ್ ಹೋಗ್ಬಿಡ್ತದೆ. ಈ ಥರ ಪರಿಸ್ಥಿತಿ ಆಗಿದೆ ನನಗೆ.
ಓ, ಈಗ ಒಟ್ಟಿನಲ್ಲಿ ಆಟೋದವ್ರ ಪರಿಸ್ಥಿತಿ ಆಟೋ ಬಿಟ್ಬಿಟ್ಟು ಬೇರೆ ಕೆಲಸ ನೋಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ.
ಹಂಗೆ ಆಗಿದೆ.
ನೋಡ್ಕೊಂಡ್ರೆ ಒಳ್ಳೇದು.
ಹಾ
ಇದೇ ನಂಬ್ಕೊಂಡು ಇದ್ಬಿಟ್ರೆ
ಮುಂಚೆ.
ಹಾ ಹಾ.
ಮೂರು ನಾಮ ಹಂಗೆ ಹಾಕೊಂಡು ಹೊರ್ಟೋಗ್ಬಿಡ್ಬೇಕು.
ಅಲ್ಲ, ಹೆಂಡತಿ ಮಕ್ಕಳೆಲ್ಲ ಬೀದಿಗೆ ಬರ್ತಾರೆ.
ಆ ಬೀದಿಗೆ ಬಂದ್ಬಿಡ್ತಾರೆ. ಇವಾಗಲೇ ಅರ್ಧ ಬೀದಿಗೆ 3 ತಿಂಗಳು EMI ಕಟ್ಟಿಲ್ಲ ನೋಡಿ.
ಹಾ,
ಇದೇ ಗಾಡಿ 3 ತಿಂಗಳು EMI ಗಾಡಿ ಕಟ್ಟಿಲ್ಲ.
ಹೊಸ ಗಾಡಿ.
ಹಾಂ, ಹೊಸ ಗಾಡಿ 10 ತಿಂಗಳು ಬಂದಿರೋದು, 10 ತಿಂಗಳಾಯಿತು ತೊಗೊಂಡು.
ಅಯ್ಯೋ. ಹಾ. ಹ್ಮ್.
70,000 ಕಟ್ಬಿಟ್ಟು 70,000 ತೊಗೊಂಡಿರೋದು, 10,000 2,20,000 ಬಡ್ಡಿ ಇದು ಕಟ್ಟಬೇಕು.
ಹಾ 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 ಹಾ. EMI ಕಟ್ಟಬೇಕು.
ಹಾಂ, ಅದರಲ್ಲಿ ಬಡ್ಡಿ ಎಷ್ಟು ತೊಗೊತಾರೆ ಅವರು?
ಹಾ ಹಾ ಹಾ.
ಬಡ್ಡಿ 1,10,000. ಎಷ್ಟು? 3,30,000.
ಹಾ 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 ಹಾ.
ಕಟ್ಟಿರೋದೆಷ್ಟು? 70,000. ಎಷ್ಟು? 4 ಲಕ್ಷ.
ನಿಮಗೆ EMI ಕೊಟ್ಟರು ಉದ್ಧಾರ ಆಗ್ತಾ ಇದ್ದಾನೆ, ನೀವಂತೂ ಏನು ಮಾಡೋಕ್ಕಾಗ್ತಾ ಇಲ್ಲ, ಭಾಳ ಕಷ್ಟ.
ಹಾಂ, ನಾವು ಅಷ್ಟೇ ನಾವಂತ. ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಆಟೋಗಳ ಪರಿಸ್ಥಿತಿ, ಆಟೋ ಡ್ರೈವರ್ಗಳ ಪರಿಸ್ಥಿತಿ ಎಷ್ಟು ಕಷ್ಟ ಆಗಿದೆ ಅಂದ್ರೆ ನಿಜವಾಗ್ಲು ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂತ ಇಲ್ಲ. ಯಾರ್ಯಾರು ಯಾವ ಸರ್ಕಾರ ಆಗಿರ್ತಾರೆ ಯಾರು ತಲೆ ಕೆಡಿಸ್ಕೊಂತಿಲ್ಲ. ರ್ಯಾಪಿಡೋ ಬೈಕ್ ಓಡಿಸ್ಬಾರ್ದು ಅಂತ ಆದೇಶ ಆಗಿದೆ, ಆದ್ರೂ ಕೂಡ ಓಡಿಸ್ತಾ ಇದ್ದಾರೆ. ಎಲ್ಲೂ ನೋಡಿದ್ರು ನೋಡಿ ಆಟೋಗಳು, ಎಲ್ಲೂ ನೋಡಿದ್ರು ಕೆಲಸ ಇಲ್ಲ, ಆಟೋಗಳಿಗೆ ಬಾಡಿಗೆ ಇಲ್ಲ, ಡ್ಯೂಟಿ ಬರ್ತಾ ಇಲ್ಲ. ಓಲಾ ಊಬರ್ ರ್ಯಾಪಿಡೋ ಬರೋಕ್ಕೂ ಮುಂಚೆ ಆಟೋ ಡ್ರೈವರ್ಗಳು ರಾಜರ ಥರ ಇದ್ರು, ಇವತ್ತು ಮಂತ್ರಿಗಳಿಗಿಂತ ಕಡೆ ಆಗೋಗ್ಬಿಟ್ಟಿದ್ದಾರೆ. ಇದಕ್ಕೆ ಏನಾದರೂ ಸರ್ಕಾರ ಮಾಡಬೇಕು, ಆದಷ್ಟು ಬೇಗ ಡ್ರೈವರ್ಗಳನ್ನ ಉಳಿಸ್ಬೇಕು. ಡ್ರೈವರ್ಗಳನ್ನ ನಂಬ್ಕೊಂಡು ಫ್ಯಾಮಿಲಿಗಳಿದ್ದಾರೆ, ಅವ್ರ ಫ್ಯಾಮಿಲಿಗಳನ್ನ ಉಳಿಸ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.